ನಮಸ್ಕಾರ ಕರ್ನಾಟಕ, ಎಲ್ಲರಿಗೂ harishyadav YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರಿಗೂ ಗಣರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ಇವತ್ತು ಸಂಗೊಳ್ಳಿ ರಾಯಣ್ಣನ ನಾವು ನೆನಪು ಮಾಡ್ಕೊಳ್ಳೇಬೇಕು. ನಾನೊಂದು ರೀಲ್ಸ್ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಕಿಚ್ಚ ಸುದೀಪ್ ಸರ್ದು ವಾಯ್ಸ್ ಬರುತ್ತೆ ಗೊತ್ತಾ ಸಂಗೊಳ್ಳಿ ರಾಯಣ್ಣದಲ್ಲಿ ಸ್ಟಾರ್ಟಿಂಗು. ಕಿಚ್ಚ ಅಂದರೆ ಸಂಗೊಳ್ಳಿ ರಾಯಣ್ಣ ಹೆಂಗೆ ಏನು ಏನು ಕತೆ ಅಂತ, ಸೊ ಅದಕ್ಕೆ ರೀಲ್ಸ್ ಮಾಡಿದ್ದೆ. ಆ್ಯಕ್ಚುಲಿ ಇವತ್ತು ಸಂಗೊಳ್ಳಿ ರಾಯಣ್ಣವ್ರನ್ನ ನೇಣಿಗೆ ಹಾಕಿದ ದಿವಸ. ಅವತ್ತು ಅವರು ಅವತ್ತೇ ಹೇಳಿದರು, ನಡುರಾತ್ರಿಯಲ್ಲಿ ಬ್ರಿಟಿಷರು ನೀವು ನಮ್ಮ ದೇಶ ಬಿಟ್ಟು ತೊಲಗ್ತೀರಾ ಅಂತ. ಹಾಗೆ ಆಯಿತು. ಅದು ಆಗಸ್ಟ್ 15 ಅವರ ಜನ್ಮ ದಿವಸ. ಇವತ್ತು ಜನವರಿ 26, ಸಾರಿ, ಇವತ್ತು ಅವ್ರನ್ನ ಗಲ್ಲಿಗೇರಿದ್ದ ದಿವಸ ನಮಗೆ ಗಣರಾಜ್ಯೋತ್ಸವ ಸಿಕ್ಕಿದ್ದು. ಇವತ್ತು ನಮ್ಮ ಕನ್ನಡಿಗ, ನಮ್ಮ ಹೆಮ್ಮೆ ಸಂಗೊಳ್ಳಿ ರಾಯಣ್ಣವ್ರನ್ನ ನೆನಪಿಸ್ಕೊಂಡು ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಏನಂದರೆ ಡೈಲಿ ವ್ಲಾಗ್ ಇದು. ಇವತ್ತು ಒಂದು ದೇವಸ್ಥಾನ ತೋರಿಸ್ತೀನಿ. ನಾವು ನಮ್ಮ ಮನೆಯವರು ಎಲ್ಲರೂ ಹೋಗ್ತಾ ಇದ್ದೀವಿ. ಅದು ಯಾವ ದೇವಸ್ಥಾನ, ಎಲ್ಲಿರೋದು, ಏನು ಅಂತ ಎಲ್ಲ ಹೋಗ್ತಾ ಹೋಗ್ತಾ ಹಂಗೆ ಹೇಳ್ತೀನಿ. ಇವಾಗ ಟೈಮ್ ಆಗಿದೆ, ನಾನು ರೆಡಿ ಆಗಿದ್ದೀನಿ. ಈಗ ಹೊರಡೋದೊಂದು ಬಾಕಿ. ಸರಿ, ಆ ದೇವಸ್ಥಾನಕ್ಕೆ ಹೋಗಿ ಅಲ್ಲೋಗಿ ಆ ದೇವಸ್ಥಾನ ತೋರಿಸ್ತೀನಿ ನಿಮಗೆ. ಆ ದೇವಸ್ಥಾನದ ಬಗ್ಗೆ ಹೇಳ್ತೀನಿ. ತುಂಬ ಇತಿಹಾಸ ಇರುವಂಥ ದೇವಸ್ಥಾನ, ತುಂಬ ಚಿಕ್ಕದೇ ಆದ್ರೂ ತುಂಬ ಇತಿಹಾಸ ಇದೆ. ಅಲ್ಲಿ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾರೆ ಒಬ್ಬರು. ಅವ್ರ ಹತ್ರ ನಾನು ನಿಮಗೆ ಮಾತಾಡಿಸ್ತೀನಿ. ಅವಾಗ ನಿಮಗೆ ಗೊತ್ತಾಗುತ್ತೆ ಎಷ್ಟು ಪವರ್ಫುಲ್ ಅಂತ ಅಂದ್ಬಿಟ್ಟು ದೇವಸ್ಥಾನ. ನೀವು ಬೇಕಾದ್ರೆ ಬಂದೇ ಬರ್ತೀರಾ. ಆ್ಯಕ್ಚುಲಿ ನಿಮ್ಮ ದೇವ್ರು ಅದಾಗಿದ್ರೆ ಒಂದು ಇಂಟು ನಿಮ್ಮ ಮನೆ ದೇವರು ಅದಾಗಿದ್ರೆ ನೀವು ಖಂಡಿತ ಬಂದೇ ಬರ್ತೀರಾ ದೇವಸ್ಥಾನಕ್ಕೆ ಅಂತ ಹೇಳ್ತಾ, ಸರಿ ಬನ್ನಿ ಹೊರಡೋಣ.
ಆ ಕಪ್ಪಟ್ಟೆ ಬಿಸಿಲಿಗೆ.
ನಾಗೇಶ್ ಅಂಕಲ್ ಬಂದಿದ್ದಾರೆ. ನೋಡ್ರಿ, ಅವನು ಕ್ರೇಜಿ ಅನ್ಕೊಬಿಟ್ಟವನೆ. ಕಮ್ ಕಮ್ ಅಂತೆ, ಕಮ್ ಕಮ್. ಹಾಯ್ ಸೆಲೆಬ್ರಿಟೀಸ್, ದೇವಸ್ಥಾನ ಹತ್ರ ಬಂದಿದ್ದೀನಿ ಈಗ. ನಾನು ನಿಮಗೆ ದೇವಸ್ಥಾನ ತೋರಿಸ್ತೀನಿ, ಯಾವ ಊರು ಏನು ಏನಪ್ಪ ಇದು ಜಮೀನಿಂದ ಕಡೆ ಫುಲ್ ಖಾಲಿ ಖಾಲಿ ಇದೆ ಅಂತ ಅನ್ಕೊಂಡಿದ್ದೀರಾ. ಇದಕ್ಕೂ ಒಂದು ಹಿಸ್ಟ್ರಿ ಇದೆ, ತೋರಿಸ್ತೀನಿ ನೋಡಿ. ಇದೇ ದೇವಸ್ಥಾನ. ನಮ್ಮ ಕೃಷ್ಣ ಮಾಮನ ಬಂದರು.
ಸೆಲೆಬ್ರಿಟೀಸ್ ಈ ಚೌಟ್ರಿ ಇದೆಯಲ್ಲ, ಇದೇನೆಂದರೆ ಈಗ ಅವ್ರಿಗೆ ಮೊದಲೇ ನಿಮಗೆ ಫೋನ್ ಮಾಡಿ ಹೇಳ್ಬೇಕು. ಅವ್ರಿಗೆ ನೀವು ಫೋನ್ ಮಾಡಿ ಹೇಳಿದ್ರೆ ಅವರು ಇದು ಚೌಟ್ರಿನ ಅರೇಂಜ್ ಮಾಡಿಕೊಡ್ತಾರೆ ನಿಮಗೆ. ಇಲ್ಲಿ ಬಂದು ನೀವು ನಾನ್ ವೆಜ್ ಎಲ್ಲ ಮಾಡ್ಕೊಬೋದು. ಒಳಗಡೆ ಟೇಬಲ್ಸು, ಚೇರು ಎಲ್ಲ ಇದೆ. ಅಡುಗೆಗೆ ಏನೇನು ಬೇಕಾಗುತ್ತೋ ಅದೆಲ್ಲ ವ್ಯವಸ್ಥೆ ಅವ್ರು ಮಾಡ್ಕೊತಾರೆ. ಸೆಲೆಬ್ರಿಟೀಸ್ ಇದು ಯಾವ ಊರು ಏನು ಅಂತ ನಾನು ನಿಮ್ಗೇನು ಹೇಳೇ ಇಲ್ಲ, ಇವಾಗ ಹೇಳ್ತಾ ಇದ್ದೀನಿ. ಮುನೇಶ್ವರ ಸ್ವಾಮಿ ದೇವಸ್ಥಾನ ಇದು, ನಮ್ಮ ಮನೆ ದೇವರು. ಇದಿರೋದು Kirshna Doddi ಜಿಗಣಿ ಅಲ್ಲಿರೋದು. ನಾವು ಇಲ್ಲಿ ವರ್ಷ ವರ್ಷ ಒಂದೆರಡು ಸಲ ಆದರೂ ಬಂದೇ ಬರ್ತೀವಿ. ನಮ್ಮ ಪಾಪಗೆ ಮುಡಿ ಕೊಟ್ಟದಾಗ ದೊಡ್ಡದಾಗಿ ಇಲ್ಲಿ ಚೌಟ್ರಿ ಇದೆ ನೋಡಿ, ಇಲ್ಲಿ ಫಂಕ್ಷನ್ ಮಾಡಿದ್ವಿ ನಾವು ದೊಡ್ಡದಾಗೆ. ಇವತ್ತು ಮನೆ ಮನೆಗೆ ಅಷ್ಟೇ ಅಲ್ವಾ ಅಂತ ಅಂದ್ಬಿಟ್ಟು ನಾವೇನು ಇದು ಮಾಡಿಲ್ಲ, ಇಲ್ಲೇ ನಮ್ಮ ಕೃಷ್ಣಮ್ಮವರ ಮನೆ ಹತ್ರ ಮಾಡೋಣ ಅಂತ ಅಂದ್ಕೊಂಡು ಬಂದಿದ್ದೀವಿ. ಕೋಳಿ ಗಿಳಿ ಸಮೇತ ಎಲ್ಲ ತೊಗೊಬಂದ್ಬಿಟ್ಟಿದ್ದೀವಿ. ಮತ್ತು ಇಲ್ಲಿಂದ ಪೂಜೆ ಮಾಡಿಸ್ಕೊಂಡು ಮನೆಗೆ ಹೋಗಿ ಮಾಡೋದೇನು ಅಂತ ಹೇಳಿದ್ರು ನಮ್ಮಪ್ಪ. ಅದಕ್ಕೆ ಎಲ್ಲ ಇಲ್ಲೇ ತೊಗೊಬಂದ್ಬಿಟ್ಟಿದ್ದೀವಿ, ಮಸಾಲೆ ಗಿಸಾಲೆ ಎಲ್ಲ ಹಾಕ್ಕೊಂಡು. ಈ ದೇವರು ತುಂಬ ಶಕ್ತಿ ಪವಾಡ. ದಯವಿಟ್ಟು ಯಾರ್ಯಾರು ನಿಮ್ಮನೆ ದೇವ್ರು ಯಾರ್ಯಾರು ಮುನೇಶ್ವರ ಸ್ವಾಮಿ ಆಗಿರ್ತಾರೆ, ದಯವಿಟ್ಟು ಇಲ್ಲಿಗೊಂದ್ಸತಿ ಬನ್ನಿ. ತುಂಬ ಪವರ್ಫುಲ್ ದೇವಸ್ಥಾನ. ಆಮೇಲೆ ಅಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ ಗೊತ್ತಾ, ಮುಂದೆಗಡೆ ಒಂದು ಸೈಟು, ಒಂದು ತೋಟ ಹೊಲ, ಅದು ತುಂಬ ನಾಶ ಆಗಿದೆ. ಅಂದರೆ ಅಲ್ಲಿ ಫಲನೇ ಬರ್ತಾ ಇಲ್ಲ. ಯಾಕೆ ಅಂದರೆ ಅದಕ್ಕೊಂದು ಇತಿಹಾಸ ಇದೆ. ನಾನು ಇನ್ನೂ ಅವರು ಆಂಟಿನ ಮಾತಾಡಿಸ್ತೀನಿ ಆಮೇಲೆ, ಪೂಜೆ ಆಗ್ಬಿಡ್ಲಿ ಅಂತ ಇದ್ದೀನಿ. ಅಕಸ್ಮಾತ್ ಅವ್ರ ಈ ವಿಷಯ ಹೇಳಿಲ್ಲ ಅಂತಂದರೆ ನಾನು ಹೇಳ್ತೀನಿ ಇವಾಗ. ಏನಂತಂದರೆ, ಒಬ್ರು ಇಲ್ಲಿ ತೋಟಕ್ಕೆ ಹಾಕಿ ಇದು ಹೊಲ ಮಾಡಿ ನಾವು ಇಲ್ಲಿ ದೇವಸ್ಥಾನಕ್ಕೆ ಜಾಗ ಕೊಡಲ್ಲ, ಇದ್ರೇನು ಆದ್ರೇನು ಹಂಗೆ ಹಿಂಗೆ ಅಂತ ಏನೋ ತಕರಾರು ಮಾಡಿದ್ದಾರೆ. ಅದಕ್ಕೋಸ್ಕರ ಅವತ್ತಿಂದ ಅವ್ರಿಗೇನು ಅದು ಫಲ ಸಿಗಬೇಕಾಗಿತ್ತು, ಇವತ್ತಿನ ತನಕ ಆ ಹೊಲದಲ್ಲಿ ಫಲ ಬಂದಿಲ್ಲ. ಅವ್ರು ಬಿಟ್ಬಿಟ್ಟಿದ್ದಾರೆ ಆಸೆ, ಏನು ಹಾಕಿದ್ರೂ ಫಲ ಬಂದಿಲ್ಲ. ಅದಕ್ಕೆ ಈ ಸ್ವಾಮಿಯ ಶಕ್ತಿ ಇಷ್ಟೇ ಕಾರಣ. ಇದೊಂದೇ ಎಕ್ಸಾಂಪಲ್ ಸಾಕು ನಿಮಗೆ. ಅವ್ರು ಯಾವತ್ತು ಹಂಗೆ ಅಂದ್ರೋ ದೇವಸ್ಥಾನಕ್ಕೆ ನಾವು ಜಾಗ ಮಾಡಿಕೊಡಲ್ಲ ಹಂಗೆ ಹಿಂಗೆ ಅಂತ, ಅವತ್ತಿಂದ ಆ ತೋಟದಲ್ಲಿ ಫಲನೇ ಬಂದಿಲ್ಲ. ಸುಮಾರು ವರ್ಷ ಆಯಿತು ಬಿಟ್ಬಿಟ್ಟಿದ್ದಾರೆ. ನೋಡಿ ಹೆಂಗಾಗ್ಬಿಟ್ಟಿದೆ ಅದು. ಫಲ ಬರ್ತಿದ್ದಿದ್ದು ಭೂಮಿ ಬರ್ತಾ ಇಲ್ಲ. ಯಾವಾಗ ನಾವು ಜಾಗ ಮಾಡಿಕೊಡಲ್ಲ ದೇವಸ್ಥಾನಕ್ಕೆ, ದೇವಸ್ಥಾನ ಮುಂದೆನೇ ಮಾಡ್ತೀವಿ ಅಂತಂದಾಗ ಆ ಯಪ್ಪ ಒಪ್ಪಿಲ್ಲ. ಮುನೇಶ್ವರ ಸ್ವಾಮಿ ತುಂಬ ಕೋಪಿಷ್ಟ. ಇಲ್ಲಿಂದನೂ ರೋಡ್ ಇದೆ, ಇಲ್ಲಿಂದನೂ ಬರ್ಬೋದು. ಇವಾಗ ಇಲ್ಲಿ ಬಿಟ್ಟಿಲ್ಲ, ಆ ಕಡೆಯಿಂದ ರೋಡ್ ಇದೆ, ಆ ಕಡೆಯಿಂದ ಬಂದಿರೋದು ನಾವು. ಆ ರೋಡು ತೋರಿಸ್ತೀನಿ ನಿಮಗೆ. ಇನ್ನೂ ಇಂಪ್ರೂವ್ಮೆಂಟೇಷನ್ ಆಗ್ತಾ ಇದೆ ತುಂಬ. ದಯವಿಟ್ಟು ಇಂಥ ದೇವಸ್ಥಾನಗಳಿಗೆ ಬನ್ನಿ, ಪವರ್ಫುಲ್ ದೇವಸ್ಥಾನ ಇದು. ಎಲ್ಲೆಲ್ಲೋ ಯಾವ ಊರಲ್ಲೋ ಹುಡ್ಕೊಂಡು ಹೋಗಿ ನಾವು ಅವರಿಗೆ ಬೇರೆ ಸ್ಟೇಟ್ ಅವರಿಗೆ ಟ್ಯಾಕ್ಸ್ ಕಟ್ಟಿ ಅದು ಕಟ್ಟಿ ಇದು ಮಾಡ್ತೀವಿ. ನಮ್ಮ ಊರಲ್ಲೇ, ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಇದೆ ತುಂಬ ದೇವಸ್ಥಾನಗಳು. ಬನ್ನಿ ವಿಸಿಟ್ ಮಾಡಿ ಅಂತ ಹೇಳ್ತಾ, ಅವ್ರು ಪೂಜೆ ಆದಮೇಲೆ ಮಾತಾಡ್ಸ್ತೀನಿ ನಾನು. ಅವರು ಕೆಲವೊಂದು ಹೇಳ್ತಾರೆ, ನೀವು ಅವ್ರ ಕತೆಗಳನ್ನ ಕೇಳ್ಬಿಟ್ರೆ ಇನ್ನೂ ಶಾಕ್ ಆಗ್ತೀರಾ. ನೋಡೋಣ ಅವ್ರು ಯಾವ್ಯಾವ ಸ್ಟೋರಿನ ಶೇರ್ ಮಾಡ್ಕೋತಾರೆ. ನನಗೆ ಗೊತ್ತಿರೋದು ನಾನು ಹೇಳ್ತೀನಿ, ಅವ್ರಿಗೆ ಗೊತ್ತಿರೋದು ಅವ್ರನ್ನ ಕೇಳಿ ಅಂತ ಹೇಳ್ತಾ ಬನ್ನಿ ಪೂಜೆಗೆ ಹೋಗೋಣ ಈಗ.
ಇದು ದೇವಸ್ಥಾನದ ಸುತ್ತ ಒಂದು ರೌಂಡ್ ಬರ್ತಾ ಇದ್ದೀನಿ. ಎಷ್ಟು ದೊಡ್ಡದು ಮರ ಅಂದರೆ ಇದು ಸುಮಾರು ವರ್ಷಗಳಿಂದ ಇದೆ. ಇಡೀ ದೇವಸ್ಥಾನನೇ ತುಂಬ ಮೇಲ್ಗಡೆಯಿಂದ ಸುತ್ತಕೊಂಡಿದೆ. ಹಂಗೇನೆ ಸಂಪೆಲ್ಲ ಮಾಡಿಸ್ತಿದ್ದಾರೆ ಸಂಪು. ಸೆಲೆಬ್ರಿಟೀಸ್ ಈಗ ಪೂಜೆ ಆಯಿತು. ಆ ಮುನೇಶ್ವರ ನಿಮಗೂ ನಿಮ್ಮ ಮನೆಯವ್ರಿಗೂ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಅಲ್ಲ ಕೋತಿ ತಿಂತಾ ಐತಲ್ಲಿ. ಓಯ್ ಓಯ್. ಸೆಲೆಬ್ರಿಟೀಸ್, ನಾನು ಹೇಳಿದ್ನಲ್ಲ ಅಮ್ಮ ಮಾತಾಡ್ತಾರೆ ಅಂತ. ನೀವು ಈಗ ಆ ದೇವಸ್ಥಾನ ಹೆಂಗೆ ಸ್ಟಾರ್ಟ್ ಆಯಿತು, ಏನು ಇಲ್ಲಿನ ಪವಾಡಗಳು ಏನು, ಇಲ್ಲಿಗೆ ಬಂದರೆ ಹೆಂಗೆ ಪೂಜೆ ಮಾಡಬೇಕು, ಯಾವ ಥರ ವಿಧಿವಿಧಾನ ಅದೆಲ್ಲನೂ ನಿಮಗೆ ತಿಳಿಸ್ಕೊಡ್ತಾರೆ. ಈಗ ಅಮ್ಮ ಮಾತಾಡ್ತಾರೆ ನೋಡಿ, ಹೇಳಿ.
ಇವಾಗ ಮುಂದೆ ಕಲ್ಮಾಳಿಗೆ ಇತ್ತು, ಕಲ್ಲಿತ್ತು 9. ಯಾರೋ ಪುಣ್ಯವಂತರು ದೇವಸ್ಥಾನ ಕಟ್ಟಿ ನೆಲೆ ಹಾಕಿದ್ರು ಮಗ. ನೆಲೆ ಹಾಕಿದ್ಮೇಲೆ ಅವ್ರವ್ರೆ ಅವ್ರವ್ರೆ ಮಾಡ್ಕೊಂಡು ಹೋಯ್ತಾ ಇದ್ರು. ಅವಾಗ ಉತ್ತ ಇತ್ತು, ಸ್ವಾಮಿ ಇದ್ದ, ಮೇಳೆ ಮುಂಡಿ ಬೆಳ್ಕೊಂಡಿತ್ತು. ಇವಾಗ ಯಾರೋ ನಮ್ಮ ಅಪ್ಪನೋ ಕಟ್ಟಿಸಿ ಆ ಅಪ್ಪನ ನೆಲೆ ಕೊಂಡು ಆಮೇಲೆ ನನ್ನ ದೇವಸ್ಥಾನ ಕಟ್ಟಿದ ಮೇಕೆ ನಿಲ್ಸಿದ್ರು ಮಗ, ತಟ್ಟೆ ಗಂಟೆ ಕೊಟ್ಟು. ಏನೋ ಇದು ಹೆಂಗೆ ಮುಂದುವರಿಸ್ತೀಯ, ಇದೇನ್ ಮಾಡ್ತೀಯ, ತತ್ತೀಯೋ ಬಿಡ್ತೀಯೋ ನಿನಗೆ ಸೇರಿದ್ದು ಅಂತ ತಟ್ಟೆ ಗಂಟೆ ಕೊಟ್ರು. 19 ವರ್ಷ ಆಯ್ತು ನಾನು ತಟ್ಟೆ ಗಂಟೆ ಎತ್ತಿ. ತಟ್ಟೆ ಗಂಟೆ ಎತ್ತದ ಮೇಲೆ ನನ್ಗೆ ಗೊತ್ತಿಲ್ದಿರ ಬಂದು ಬಾಗಿಲು ತೆಗೆದ್ರೆ ನನಗಲ್ಲೇ ಸೂಕ್ಷ್ಮೆ ತೋರ್ತಾನೆ. ಅಡ್ಡ ಮಲ್ಕೋದು, ಬೀಗ ತೆಗಿಸ್ದೆ ಹೋಗೋದು. ನಮ್ಗೇನಾನ ತೊಂದರೆ ಇದ್ರೆ, ಇಲ್ಲೇನಾನ ಕಳ್ತನ ಆದ್ರೆ ಬಂದು ಭುಜದ ಮೇಲೆ ಬೀಳೋದು, ಅಡ್ಡ ಮಲ್ಕೋದು, ಕಾಲಿಗೆ ಸುತ್ಕೊಂಡಿದ್ದ ಅಪ್ಪನು. ಅವೆಲ್ಲ ಬಿಡ್ಸ್ಕೊಂಡು ಬಚಾವಾಗಿದ್ದೀನಿ ನಾನು, ಆಯ್ತಾ? ಕಳ್ತನ ಆಗಿ ಹುಷಾರಿಲ್ದಂಗೆ ಆಗೋಯ್ತು ನನ್ಕ.
ಆಸ್ಪತ್ರೆ ಅವೆಲ್ಲ ತೋರ್ದು ಆಗಿಲ್ಲ. ಆಮೇಲೆ ಬಂದು ಅಭಿಷೇಕ ಮಾಡಿ ಅಯ್ಯಪ್ಪನ ಬಟ್ಟೆ ಬರಿ ಎಲ್ಲ ಒಗ್ದು ಎಲ್ಲ ಕ್ಲೀನ್ ಮಾಡಿ ಹೋಮ ಮಾಡಿಸ್ತೀನಪ್ಪ ನಿನಗೆ, ಚಕ್ ಭೋಜನ ಮಾಡಿಸ್ತೀನಿ ಅಂತ ಅಂದಮೇಲೆ ಮನೆ ದೇವ್ರಿಗೆ ಹೋಗಿ ಬಂದು ಅವತ್ತು ಇಲ್ಲಿಗೆ ಬಂದು ಮನಿಕೊಂಡ ಅಡ್ಡ ನನಗೆ. ಅವತ್ತು ಪೂರ್ತಿ ಜನ ಭಕ್ತರು ಮಾಡ್ತಾನೆ ಅವನಿಗೆ ಪೂಜೆ. ಯಾರೋ ನಿಮ್ಮಂಥವ್ರು ಬಂದು ಮಾತಾಡ್ಸ್ತಾ ಕುತ್ಕೊಂಡ್ರೆ ಇಲ್ಲಿ ಕುತ್ಕೊಂಡೆ ಹೊಸ್ಲ ಮೇಲೆ ಬಂದು ಅಡ್ಡ ಮಲ್ಕೊಂಡಾಯ್ತು. ಅವಾಗೇನು ಕಟ್ಟಿರ್ಲಿಲ್ಲ ನಾವು, ಕಾಂಪೌಂಡ್ ಆಯ್ತು. ಇಲ್ಲ ಅಡ್ಡ ಮಲಗಿದ್ದ. ಆಮೇಲೆ ಜನ ಎಲ್ಲ ದಿಗ್ಲು ಬೀಳ್ತಾರೆ, ಯಾಕಪ್ಪ ಹೋಗಪ್ಪ ಏನಿದ್ರೂ ಆಮೇಲೆ ಇದಾಯ್ತದೆ ಅಂದ್ಬಿಟ್ಟು ಕೈ ಮುಕ್ಕೊಂಡೋದಕ್ಕೆ ಹೊಂಟೋದಲ್ಲಪ್ಪ. ಪಾಪ ಬಂದು ತಲೆ ಒಡೆದು ಒಳಕಲ್ಗೆ ಹೋದ ಅಯ್ಯಪ್ಪ ಹಿಂಗವನೆ. ಆಮೇಲೆ ಇನ್ನೂ ಒಂದು ಸಾರಿ Kirshna Doddi ಯಾರೋ ಪೂಜೆಗೆ ಬಂದಿದ್ರು ಮಾಡ್ತಾವ್ನಿ, ಒಳಗೆ ಬಂದವನೆ. ನಾನು ಹೂ ನೀರು ಹಾಕ್ಬಿಟ್ಟು ಒಳಗಡೆ ಬಂದಿದ್ದೀನಿ ಕೋಳಿಗೆ, ಬಂದು ಇಲ್ಲಿ ಮಲ್ಗವ್ನೆ. ಏನು ಹೇಳ್ಬೇಕು, ನಾನು ಒಳಗಿಂದ ಆಚೆ ಹೋಗೋ ವಾಸನೆ ಮ್ಯಾಕೆ ಅವನು ಇಲ್ಲಿ ಮಣ್ಗ ಮಡ್ಕೆಲಿ. ಯಾಕಪ್ಪ ಅಜ್ಜಿ ಅಜ್ಜಿ ಹಾವು ಹಾವು ಅಂತ ಒಂದು ಹುಡುಗಿ. ನಾನು ಈಚೆಗೆ ಎಲ್ಲಿ ಹಾವು ಅಂದ್ಬಿಟ್ಟು ಈಚೆಗೆ ಬಂದೆ. ಅದು ಕೈ ಮುಕ್ಕೊಂಡು ನಾನು ಅಲ್ಲೇ ನಿಂತ್ಕೊಂಡೆ ಹೊಸ್ಲಿ ಮೇಲೆ. ಅಯ್ಯಪ್ಪನು ಹೋಗ್ನಾರ್ದಂಗೆ ಮಗ ಜಾರ್ತದೆಲ್ಲ ನೆಲ ಕಲ್ಲಾಕೆ, ಹೋಗ್ನಾರ್ದಂಗೆ ಹೋಗಿ ತೋಟಕ್ಕೆ ಹೋದ. ಆಯಿತಾ, ಇವಾಗ ನಮ್ಮನ್ನ ಏ ಕಾಳು ಪೂಜಾರಿ ತಲೆ ಬತ್ತವೆ ಅಂತ ಮಾಡ್ತಾ ಇದ್ದೀ ಅಂದವರು ನನ್ನ ಕಣ್ಮುಂದೆ ನಾನು ಬಂದು ಹತ್ಕೊಂಡು ಕರ್ಕೊಂಡು ತಲೆಗೆ ಬಟ್ಟೆ ಇಲ್ದವ್ರನ್ನ ಅನ್ನಿಸ್ತಾ ಇದೆಯಲ್ಲಪ್ಪ ಅಂದು, ನಾನು ಬಂದು ಧೂಪ ಹಾಕಿ ಅಯ್ಯಪ್ಪನ್ಕ ನಾನು ಅನ್ನಿಸ್ಬೇಡಪ್ಪ ಅಂದು, ಅವನು ನಮ್ಮ ಮಗನ ಮೇಲೆ ಬಂದು ವಾಗ್ದಾನ ಕೊಟ್ಟ. ನರಮಾನೆಯವ್ರು ಅಂತಾರೆ ಅಂತ ನನ್ನ ತಲೆ ಮೇಲೆ ಹೂವು ಇಕ್ಕುದು ಬಿಡಬೇಡ ನೀನು, ನಾನಿದ್ದೀನಿ, ನಿಮ್ಗಾರ ಎರಡು ಕಣ್ಣವೆ ನತ್ತಿ ಮೇಲೆ, ನನಗೆ ಪ್ರಪಂಚ ಆಳೋನು ನಾಲ್ಕು ಆ ಥರ ಕಣ್ಣವೆ ಅಂತ ನನಗೆ ವಾಗ್ದಾನ ಕೊಟ್ಟಿಲ್ಲಪ್ಪ. ಆವತ್ತು ನನಗೆ ಧೈರ್ಯ ಕೊಟ್ಟ ಅಯ್ಯಪ್ಪ. ಆವತ್ತಿಂದ ನಾನು ಮಾಡ್ತಾಯಿದ್ದೀನಿ ದೇವ್ರನ್ನ, ನಮಗೇನಿಲ್ಲ. ನನ್ನ ಕಣ್ಮುಂದೆ ಹೋಗವ್ರೆ. ಸದ್ಯ ನಮ್ಮ ಯಜಮಾನ್ರ ತಾಯಿನೇ ಬಿಡಲಿಲ್ಲ ಅಯ್ಯಪ್ಪ. ನನ್ನ ಮೇಲೆ ಚಾಲೆಂಜ್ ಮಾಡಿ ಪೂಜೆ ಮಾಡಕ್ಕೆ ಬಂದು ಇಲ್ಲಿ ಟೀ ರೊಟ್ಟಿ ತಿಂದವಳೆ. ಆ ಟೀ ರೊಟ್ಟಿ ತಿನ್ನಿಸ್ಲಿಲ್ಲ ಅಯ್ಯಪ್ಪ. ನಾನು ಊರಿಗೆ ಹೋಗಿದ್ದೀನಿ, ಏನ್ಕೋ ಊರಿಗೆ ಹೋದಿತ್ತು ಅಂದರೆ ಇತ್ತು. ನಾನು ಬರೋದಕ್ಕೆ ಪೂಜೆ ಮಾಡಕ್ಕೆ ಗರ್ಭದ ಗುಡಿಗೆ ಹೋಗವಳೆ. ಮುತ್ಕಿ ಅಂದ್ಬಿಟ್ಟು ಒಂದು ಟೀ ರೊಟ್ಟಿನೂ ಟೀ ಕೊಟ್ಟವ್ರೆ, ಟೀ ತಿನ್ನಿಸ್ಲಿಲ್ಲ, ಟೀ ರೊಟ್ಟಿ ತಿನ್ನಿಸ್ಲಿಲ್ಲ. ಆವತ್ತು ಬಂದಿದ್ದು 3 ವರ್ಷ ಕಾಯಿಲೆ ಬಿದ್ಲು, 3 ವರ್ಷ ಉಪಕಾರ ಇಲ್ದಿರ ಸತ್ಲು. ನನ್ನ ಕಣ್ಮುಂದೆ 3 ಜನಕ್ಕೆ ಮಾತ್ರ ಅಲ್ಲಪ್ಪ, ನನ್ನ ಕಣ್ಮುಂದೆ ಹೋದರು ಏನೋ, ನಮ್ಮನ್ನು ಮಾತ್ರ ಹಿಂದಿಸಿ ಅವರು ಮುಂದೆ ಹರಿಲಿಲ್ಲ, ಅಲ್ಲಲ್ಲೇ ತುಳಿತಾವನೆ. ನಾನು ಭಾಗದಲ್ಲಿ ಅಯ್ಯಪ್ಪ ಅವನೇಲಪ್ಪ ಸಂತುಷ್ಟಿಯಾಗಿ. ಆವಾಗ ಊಟ ಇರಲಿಲ್ಲ ಅಯ್ಯಪ್ಪನ ಮಾಡೋಕ್ಕೆ, ಮೊದಲೇ ಬಟ್ಟೆ ಇರಲಿಲ್ಲ ಉಟ್ಕೊಳಕ್ಕ. ಯಾರನ್ನ ರಡ್ಡುಗರು ಕೊಟ್ರೇ ನಮ್ಮ ಮೈ ಮೇಲೆ ಬಟ್ಟೆ ಇಲ್ಲಪ್ಪ. ಸತ್ಯ ಸತ್ಯ ಇದು. ಅಯ್ಯಪ್ಪನು ನನಗೆಲ್ಲ ಭಾಗ್ಯನೂ ಕೊಟ್ಟವನೆ. 10 ಜನ ಬರಲಿ, 1000 ಜನ ಬರಲಿ, ಮಾಡೋಕೆ ಶಕ್ತಿ ಕೊಟ್ಟವನೆ. ಮಗನೂ ಒಳ್ಳೆಯವನು, ಮನೆಗೆ ಬಂದಿರೋ ಲಕ್ಷ್ಮೀನೂ ಒಳ್ಳೆಯವಳು. ಏನೋ ನಾವು ಅಷ್ಟು ಮಟ್ಟಕ್ಕೆ ನಿಲ್ಸವನೆ ನೋಡಪ್ಪ.
ಇದು ಪೂಜೆ ವಿಧಿವಿಧಾನಗಳು ಹೆಂಗೆ ಅಂತ ದೇವರಿಗೆ?
ಭಕ್ತರು ಜಾಸ್ತಿ ಅವ್ರೆ ಅವ್ರಕ. ಬರ್ತಾರೆ ಹೋಗ್ತಾರೆ, ಬರ್ತಾರೆ ಹೋಗ್ತಾರೆ. ಅವ್ನ ಹೆಂಗ್ ಹೆಂಗ್ ಅನುಕೂಲ ಮಾಡ್ತಾನೆ ಹಂಗ್ ಮಾಡ್ತಾರೆ.
ಅಲ್ಲ, ಫಸ್ಟ್ ಈಗ ಬೆಲ್ಲದನ್ನ ಮಾಡ್ಬೇಕಲ್ಲ, ಏನಕ್ಕೆ ಮಾಡಬೇಕು ಅಂತ?
ಬೆಲ್ದನ ಏನಕ್ಕೆ ಮಾಡಬೇಕು ಅಂದ್ರೆ ಇವನು ಶಿವನಿಗೆ ಸೇರಿದವನು, ಆಯ್ತಾ? ಶಿವನಿಗೆ ಸೇರಿ ಏನ್ ಮಾಡ್ದ, ಅವ್ರೊಂದು ವಿದ್ಯೆ ಮಾಡಿ 5 ಜನ ಅಣ್ತಮ್ದಿರೋನ್ಗೆ ನನ್ಗೆ ಹಾರ ಬೇಕು ಅಂತ ಕೇಳ್ಕೊಂಡದ್ಕೆ ಪಕ್ಕದಾಗಿರೋನ್ಗೆ ಬೆಲ್ದನ್ನ, ಕೆಳಗಿರೋರ್ಗೆ ಅವನಿಗೆ ಹಾರ. ಕೆಳಗಡೆ ಇರೋರು ಭೂಮಿಯಿಂದ ಬಂದಿರೋದು ಅವರು, ಅವ್ರಿಗೆ ಬೆಲ್ದನ್ನ, ಅವನು ಮಾತ್ರ ಹಾರ ಅಪ್ಪ. ಮರಿ ಕಡಿ ಹಾರ ಅಂದ್ರೆ ಒಳಗಡೆ ಎಡೆ ಹಾಕಲ್ಲ, ಬೆಲ್ದನ್ನ.
ಹಾಕಲ್ಲ,
ಇಲ್ಲಿನ ಪವಾಡ ಏನಮ್ಮ?
ಪವಾಡ ಚೆನ್ನಾಗೈತಣ್ಣ. ಇವತ್ತು ನೆನ್ಸ್ಕೊಂಡು ಹೋಗಿದ್ದ ಅದಾಗಬೇಕು. ಏನನ್ನ ನೀವು ಇವತ್ತು ಇಲ್ಲಿ ನುಡಿದ್ಬಿಟ್ಟು ಹೋಗಿದ್ದದ್ದು ಮರ್ತ್ಕೊಂಡು ಅಂದ್ರೆ ನಿಮ್ಮನ್ನ ಬಿಡಲ್ಲ, ಆ ಕೆಲಸ ಆಗೋಕ್ ಬಿಡಲ್ಲ ಅವನು. ಹೇಳ್ತಾ ಇದ್ದೀನಿ ಕೇಳ್ರಿ. ಇವತ್ತು ನಿನಗೆ ಮಾತಾಡ್ಬಿಟ್ಟು ಹೊಂಟೈತಿಯೇ, ನಾನಿದ್ದೀನಿ ಅಯ್ಯಪ್ಪನಿಗೆ ನಾನು ಕೊಡ್ತೀನಿ ಅಂತ ಹೋಯ್ತೀಯೆ. ನಾಳೆ ಏನನ್ನ ನಮ್ಗೆ ತೊಂದರೆ ಆಯಿತು, ನಮಗೇನು ಉಡ್ಲಿಲ್ಲ, ಕಾಸು ಕರಿಮಣಿ ಮಾಡೋಕ್ಕೆ ಶಕ್ತಿ ಇಲ್ಲ, ಆಯಿತಾ, ನಾವು ಯಾಮಾರ್ಬಿಡ್ತೀವಿ, ಬಿಡಲ್ಲ. ಕರ್ಸು ಗಂಟ ಬಿಡಲ್ಲ ಇಲ್ಲಿಗೆ ನಿಮ್ಮನ್ನ.
ಆಮೇಲೆ ಇಲ್ಲಿ ಮುಂದೆಗಡೆದು ಹೊಲ ಫಲನೇ ಬಂದಿಲ್ಲ ಅಂತ ಕಾರಣ.
ಉದ್ರೋಯ್ತಲ್ಲ.
ಅದೇ ಅದೇ
ಯಾವಾಗ ಇವನ್ ದಾರಿ ಯಾವಾಗ ಬಿಡದೆ
ನಾನು ಹೇಳಿದ್ದೀನಂತ ನೀವು ಹೇಳಿ, ಅದು ಕರೆಕ್ಟಾಗಿ ಏನಾಯ್ತು?
ಅದು ಇದು ಪೂರ್ವ ಕಾಲದಿಂದ ದಾರಿ ಮಗ, ಒಂದ್ ಬಂಡಿ ದಾಯ.
ಹೌದು.
ಪೂರ್ವ ಕಾಲದಿಂದ ಕಲ್ಮಳಗೆ ಇತ್ತಾಗಿಂದ ದಾರಿ ಇದು ಯಪ್ಪನ್ಕ.
ಹೌದು.
ಆ ನನ್ನ ಮಕ್ಳು ಏನ್ ಮಾಡಿದ್ರ, ಅವ್ರ ಅಪ್ಪ ಅವ್ರಮ್ಮ, ಅವ್ರ ಅಪ್ಪ ಏನಕ್ಕೆ ಸತ್ತೋದ ಗೊತ್ತಾ? ಈ ಮೂರ್ಕು ಊಡ್ಕೊಟ್ಟು ದೇವಸ್ಥಾನ ಕಟ್ಟು ಅಷ್ಟ್ರಲ್ಲಿ ಮೂರ್ಕು ಊಡ್ಕೊಟ್ಟು ಕಲ್ಗಳು ಮಣ್ಣಾಕಿ. ಅವರಪ್ಪ ಏನ್ ಮಾಡ್ದ, ಮನೆಗೆ ಹೋದ್ಮೇಲೆ ಬಂದು ಕೊಚ್ಬಿಟ್ಟ ಬೇರೆ. ನಾನು ಜಮೀನ್ ಕಡೆ ಬರ್ತದೆ ಅಂದ್ಬಿಟ್ಟು ಕೊಚ್ಬಿಟ್ಟ. ಕೊಚ್ಬಿಟ್ರು ಆ ಯಪ್ಪ ಊರ್ಕೊಂಡ ಅಲ್ಲಿ ಬೇರು ಆಗ ಹತ್ ಕಡೆ ಇರೋದು. ಅವನೇನ್ ಮಾಡ್ದ, ಗುರುವಾರ ತಲೆ ಕೊಟ್ಟೋದ್ಕೆ ಇನ್ ಗುರುವಾರ ಹಾಸಿಗೆ ಬರ್ಕೆಲೆ ಎತ್ಕೊಬಂದ್ರು ಬೆಂಗಳೂರಿಂದ, ಆಯ್ತಾ. ಅವನ ಹೆಂಡ್ರು ಹಿಂಗೆ ಕೂತಿದ್ದವಳು ಅಡ್ಕೆಲೆ ಚೀಲ ಇಟ್ಕೊಂಡು ಪೈಟಿ ಹೊಡೆದಿದ್ದೆ 20ಕ್ಕೆ. ಯಜಮಾನ ಹೋದ್ 20ಕ್ಕೆ ಆಯಮ್ಮನು, ಆಯ್ತಾ. ಅವತ್ತಿಂದ ಅಣ್ಣ ಅವರು 4 ಜನ ಅಣ್ತಮ್ದಿರು, ಒಂದ್ ಅಣ್ಕೆನೇ ಇಲ್ಲ. ಕೋರ್ಟು ಕಚೇರಿ ಕೋರ್ಟು ಕಚೇರಿ ಕೋರ್ಟು ಕಚೇರಿ ಕೋರ್ಟು ಕಚೇರಿ. ಇವತ್ತು ಈ ತಣ್ಣ ಅಣ್ತಮ್ಮ ಸತ್ತವನೇ ತಡಿ, ಇಲ್ಲಿ ಕೈ ತುಂಬ ಮಣ್ಣು ಮಾಡ ನನ್ನ ಇದೇ ಇಲ್ಲ ಅವಕ್ಕ, ಆಯ್ತಾ. ಇವಾಗ ನೋಡು, ದಾರಿ ಬಿಡ್ದಿರ ಹಳ್ಳ ತೋಡ್ದ, ದೇಶ ದೇಶ ಅಲಿತಾವ್ರೆ. ಒಂದಿನ ತಪ್ಪು ಅಂತ ಒಪ್ಕೊಂಡೋಗಿ ಪೂಜೆ ಮಾಡ್ದ. ಇಲ್ಲಿ ಚೋಟ್ರಿ ಕಟ್ಟಕ್ಕೆ ಕಂಬಗಳು ಎತ್ಬಿಟ್ಟಿದ್ದವು ಕಂಬಿಲಿ, JCB ತಂದು ತಬ್ಬಿಸ್ತಾ. 40 ಪಿನ್ಗೆ ನೀರು ಸಿಗ್ತಾ ಇತ್ತು ದೇವ್ರ ತೊಳಿಕೆ. ಅದು JCBಲಿ ಎತ್ಬಿಟ್ಟ ಮೋಟ್ರ ಪಂಚಾಯತಿಯಿಂದ ಹಾಕೊಟ್ಟಿದ್ರು ಮಗ. ಅಲ್ಲ, ಅವ್ರು ಮಾಡಿದ ಊಟ ಮಾಡ್ತಾವ್ರೆ, ಏನೋ ಅದು ನುಡಿತಾ ಇದ್ದೀವಿ ನಾವು, ಆದ್ರೆ ನಾವು ಬಾಯ್ ಬಿಡ್ಬಾರ್ದು, ಅವರೇ ಅನ್ಭೋಗಿಸ್ಕೊಂತಾರೆ ಬಿಡಿ ಸ್ವಾಮಿ.
ಹೌದು.
ನಾವ್ಯಾಕೆ ಬಾಯ್ ಬಿಡ್ಬೇಕು ಹೇಳು? ಎತ್ಕೊಂಡು ಹೋಗ್ರವ್ವ, ಯಾಕೆ ಇಕ್ಬೇಕು? ಕಂಬ್ರಿ ಕುದ್ಮೇಲೆ ಎತ್ಕೋಗ್ರಿ, ಕಂಬ್ರಿ ಎತ್ಕೊಂಡು ಹೋಗ್ರವ್ವ.
ಆ ಹೊಲದಲ್ಲಿ ಏನೇ ಹಾಕಿದ್ರು ಫಲನೂ ಕೂಡ ಇದುವರೆಗೂ ಬಂದಿಲ್ಲ.
ಎಲ್ಲ ಎಲ್ಲ ಆಗೋಯ್ತು.
ಹೌದು, ಅದೇ.
ಒಬ್ಬನು ಕೊಟ್ಟಿದ್ರು, ಇಲ್ಲೇ ಹೋಗವನೆ, ಇಲ್ಲೇ ನೆಣಕೊಂಡವನೆ ಒಡ್ರವನು. ಇಲ್ಲೇ ಹೋಗವನೆ, ಇಲ್ಲಿ ಉಳ್ಳಿ ಚೆಲ್ಲಿದವನು, ಆ ಉಳ್ಳಿ ಫಸ್ಟ್ ನೋಡ್ಲಿಲ್ಲ. ಇಲ್ಲೇ ಹೋಗವನೆ ನನ್ನ ದೇವಸ್ಥಾನ. ನಾನು ಅವನಿಗೆ ಒಳಗೆ ನಂಗೆ ಗೊತ್ತಿಲ್ಲ ಅವನು ಹೋಗಿರೋದು.
ಹ್ಮ್ ಹ್ಮ್ ಹ್ಮ್
ನೇಣು ಹಾಕಕ್ಕೆ ಹೋಗವನು ಇಲ್ಲಿ ಚೋಟಿತಾವು, ಮರ ಮುರಿದು ಬಿದ್ದೋಗದೆ. ಅವ್ನು ಜಾಗ ಕೊಡ್ಲಿಲ್ಲ ಇಲ್ಲಿ ಹಾಕೊಳಕ, ಯಾಕೆ ಭಿನ್ನ ಆಯ್ತದೆ ಇವನ್ಕ.
ಹೌದು ಹೌದು ಹೌದು.
ಅಲ್ಲೋಗಿ ನೇಣಾಕೊಂಡವ ಅವ್ನ ಮರ್ಕಿನಪ್ಪ.
ಹ್ಮ್ ಹ್ಮ್ ಯಾವತ್ತು ದಿವಸ ಇಲ್ಲಿ ಓಪನ್ ಇರುತ್ತೆ?
ಭಾನುವಾರ ಗುರುವಾರ ಪಯ್ಯ.
ಭಾನುವಾರ ಗುರುವಾರ ಅಯ್ಯಪ್ಪನ ವಾರ.
ಶುಕ್ರವಾರ ಹಿಂಗೆ ಸಿಂಪಲ್ ಆಗಿ ಯಾರೋ ಅವ್ನಿಗೆ ಇಷ್ಟ ಬಂದವ್ರಿಗೆ ಮಾಡ್ಕೊಯ್ತಾರೆ. ಭಾನುವಾರ ಗುರುವಾರ ಮಾತ್ರ ಜಾಸ್ತಿ ಜನ ಮಗ.
ನಿಮ್ಮ ನಂಬರ್ ಹಾಕಿರ್ತೀನಿ ನಾನು ಕೆಳಗಡೆ. ಬಂದವರು ಅಕಸ್ಮಾತ್ ಕ್ಲೋಸ್ ಇತ್ತು ಅಂದರೆ ನಿಮ್ಗೆ ಫೋನ್ ಮಾಡ್ತಾರೆ, ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ಆಗ್ಬೋದು ಆಗ್ಬೋದು ಆಗ್ಬೋದು.
ನೋಡಿ ಸೆಲೆಬ್ರಿಟೀಸ್, ಇಷ್ಟು ಈ ದೇವಸ್ಥಾನದ ಪವಾಡ ವಿಶೇಷತೆ. ಎಲ್ಲೆಲ್ಲೋ ಹೊರ ರಾಜ್ಯಕ್ಕೆ ಹೋಗಿ ಏನೇನೋ ಮಾಡ್ಕೊಂಡು ದುಡ್ಡು ಖರ್ಚು ಮಾಡ್ಕೊಂಡು ಬರೋದ್ಕಿಂತ ನಮ್ಮ ಕರ್ನಾಟಕದಲ್ಲಿರೋ ದೇವಸ್ಥಾನಗಳಿಗೆ ಹೋಗಿ ನಮ್ಮ ಕರ್ನಾಟಕನ ಬೆಳೆಸಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ನಮ್ಮ ದೇವಸ್ಥಾನಗಳು ಫಸ್ಟ್ ಬೆಳೀಲಿ, ಆಮೇಲೆ ಹೊರ ರಾಜ್ಯಕ್ಕೆ. ಅಲ್ಲಿ ಹೋದರೆ ಒಂದು ಹೊತ್ತು ಊಟನೂ ಕೊಡಲ್ಲ ನಿಮಗೆ. ನೀವು ನೋಡಿದ್ದೀರ ಶಬರಿಮಲೆ ಬ್ಲಾಗ್ ಎಲ್ಲ, ಒಂದು ಬಿಸ್ಕೆಟ್ಗಳು ಎಸೆದ್ರು ನಮಗೆ, ಅಷ್ಟು ನಾವು ಹೊಟ್ಟೆ ಹಸ್ಕೊಂಡಿರೋದಕ್ಕೆ. ಅದ್ರ ಬದಲು ನಾವು ಎಲ್ಲೇ ಇದ್ರೂ ನೀವು ಪರಿಶುದ್ಧವಾಗಿ ನೀವು ಪೂಜೆ ಮಾಡಿದ್ರೆ ದೇವ್ರು ಎಲ್ಲೇ ಇದ್ರೂ ನಮ್ಮ ಹತ್ರಕ್ಕೆ ಬರ್ತಾನೆ. ನಾವು ದೇವ್ರ ಹತ್ರಕ್ಕೆ ಹೋಗೋ ಅವಶ್ಯಕತೆ ಇಲ್ಲ, ದೇವರೇ ನಮ್ಮ ಹತ್ರಕ್ಕೆ ಬರ್ತಾನೆ ಅಂತ ಹೇಳ್ತಾ ಈ ಬ್ಲಾಗ್ನ ನಾನು ಮುಂದೆ ಕಂಟಿನ್ಯೂ ಮಾಡ್ತೀನಿ. ಇನ್ನು ಅಡುಗೆ ಎಲ್ಲ ಮಾಡೋದಿದೆ. ಇಷ್ಟು ದೇವಸ್ಥಾನದ್ದು ಅಮ್ಮನವ್ರು ಹೇಳಿದ್ದು. ನಿಮಗೆ ಅವ್ರ ನಂಬರ್ ಹಾಕಿರ್ತೀನಿ ನಾನು. ಬಂದರೆ ಇಲ್ಲಿ ಏನಾದರೂ ಕ್ಲೋಸ್ ಇತ್ತು ಅಂತಂದರೆ ಆ ನಂಬರ್ಗೆ ಫೋನ್ ಮಾಡಿ. ಅವ್ರು ಇಲ್ಲೇ ಹತ್ರದಲ್ಲೇ ಇರೋದು, ಮಾತ್ಲಿಂಗಪುರದ ಹತ್ರನೇ. ಅವ್ರು ಅಲ್ಲಿಂದ ಇಲ್ಲಿ ಬಂದು ನಿಮಗೆ ಪೂಜೆ ಮಾಡಿಕೊಟ್ಬಿಟ್ಟು ಹೋಗ್ತಾರೆ ಅಲ್ವಮ್ಮ?
ಹೌದು ಹೌದು, ಮನೆ ತಾವು ಬರ್ದಿದ್ದೀವಿ ಊರಾಗ.
ಅದೇ ನನ್ನ ಹತ್ರ ನಂಬರ್ ಐತೆ, ನಾನು ಕೆಳಗಡೆ ಹಾಕಿರ್ತೀನಿ.
ಸರಿ ಅಮ್ಮ, ನಂದು ನಂಬರ್ ಅದೇ ನಮ್ಮ ಮಕ್ಕಳದು ಅಲ್ಲದೆ ಅಲ್ಲಿ ನೋಡ್ಕೊ ಬಂದ್ರೆ ಅಲ್ಲೊಂದು ಫೋನ್ ಹಾಕಿದ್ರೆ ನಮ್ಗೆ ಕರ್ಕೊಂಬಂದ್ಬಿಡ್ತಾರೆ ನಮ್ಮ ಹುಡುಗ್ರು.
ಸರಿ ಅಮ್ಮ, ಆಯ್ತು ಆಯ್ತು.
ತೊಂದರೆ ಏನಿಲ್ಲ.
ಮುಡಿ ಕೊಡ್ತಾವ್ರೆ ನೋಡ್ರಿ ಈಗ ಇಲ್ಲೇ. ನೋಡಿ, ಇದು ಸಖತ್ತಾಗಿದೆ. ನಿಮಗೆ ಫೋಟೋ ಶೂಟ್ ಮಾಡಬೇಕಂದ್ರೆ, ಅಂದರೆ ಸುಮ್ಮನೆ ಹಿಂಗೆ ಬಂದಾಗ ನೀವು ಬಂದು ಹೋಗ್ಬೋದು, ವಿಸಿಟ್ ಕೊಟ್ಟು ಹೋಗ್ಬೋದು. ಗ್ರೀನರೀಸು ಎಲ್ಲ ನಾವು ಬಂದಿದ್ದಾಗ ಇನ್ನೂ ಇತ್ತು, ಇದೆಲ್ಲ ಮಾಡಿರಲಿಲ್ಲ ಅಷ್ಟೊಂದು. ಈಗ ಚೆನ್ನಾಗಿ ಮಾಡಿದ್ದಾರೆ. ಇದು ಆಫೀಸ್ ಇರಬೇಕು ಮೋಸ್ಟ್ಲಿ. ತುಂಬ ಚೆನ್ನಾಗಿದೆ. ಬಂದಾಗ ಇಲ್ಲೊಂದು ಸತಿ ವಿಸಿಟ್ ಮಾಡಿ, ಫೋಟೋಸ್ ಎಲ್ಲ ಚೆನ್ನಾಗಿ ಬರುತ್ತೆ ನಿಮಗೆ. ಇಲ್ಲೆಲ್ಲ ಒಂದೊಂದು ಎರಡು ಮೂರು ರೀಲ್ಸ್ ಎಲ್ಲ ಈಗ ಬಂದಾಗ ಒಂದೆರಡು ಮೂರು ರೀಲ್ಸ್ ಎಲ್ಲ ಮಾಡಿದ್ದೆ ನಾನು ಆ ಪ್ಲೇಸಲ್ಲಿ. ಆ ಪ್ಲೇಸ್ ಹತ್ರ ಹೋಗೋಣ ಬನ್ನಿ.
ಎಲ್ಲ ಒಂಥರ ಮನೆಗಳು, ಬಿಲ್ಡಿಂಗು, ಫ್ಲಾಟ್ಗೆ ಅಂತ ಅನಿಸುತ್ತೆ ಇದು ಜಾಗ. ಚೆನ್ನಾಗಿ ಮಾಡಿದ್ದಾರೆ. ಹಂಗೆ ಗಾರ್ಡನ್ ಥರನೂ ಒಂದು ಮಾಡಿದ್ದಾರೆ. ಒಂದು 3 ಗಂಟೆ, 4 ಗಂಟೆ ಇಲ್ಲ 5 ಗಂಟೆ ಟೈಮಲ್ಲಿ ಬಂದರೆ ಒಳ್ಳೆ ಫೋಟೋಶೂಟ್. ಬಿಸಿಲಿರೋವಾಗ ಬಂದರೆ ಚೆನ್ನಾಗಿರಲ್ಲ, ಚೆನ್ನಾಗಿ ಬರೋದು ಇಲ್ಲ. ಸ್ವಲ್ಪ ಕಮ್ಮಿ ಆಗಬೇಕು. ಒಂದು 3 ಗಂಟೆ 4 ಗಂಟೆಲಿ ಬಂದರೆ ಸಾಕಾಗಿರುತ್ತೆ ನೋಡಿ ಫೋಟೋಶೂಟ್ಗೆಲ್ಲ ಮಾತ್ರ. ಲಾಸ್ಟ್ವರೆಗೂ ಒಂದು ರೌಂಡ್ ಹೋಗ್ಬಿಟ್ಟು ಆ ಕಡೆಯಿಂದ ವಾಪಸ್ ಬರ್ತೀನಿ. ಸೆಲೆಬ್ರಿಟೀಸ್ ಬ್ಯಾಸ್ಕೆಟ್ ಬಾಲ್ ಕೋರ್ಟ್ ಬೇರೆ ಮಾಡಿಬಿಟ್ಟವ್ರೆ, ಸಖತ್ತಾಗಿ ಮಾಡವ್ರೆ ನೋಡಿ. ಇದು ಬ್ಯಾಸ್ಕೆಟ್ ಬಾಲ್ ಕೋರ್ಟು. ಹಿಂಗಂತಂದಿದ್ರೆ ಬಾಲ್ ತಗೊಂಬಂದು ಆಡ್ಬೋದಿತ್ತಲ್ಲ ಅಲ್ವಾ? ನಮಗೆಲ್ಲ ಪರ್ಮಿಷನ್ ಕೊಡಲ್ಲ ಇಲ್ಲಿ. ಇಲ್ಲೇನಿದ್ರು ಇಲ್ಲ ಇಲ್ಲ, ಯಾರ್ಯಾರು ಫ್ಲಾಟ್ ತೊಗೊಂಡಿದ್ದಾರಲ್ಲ ಅವ್ರಿಗೆ ಮಾತ್ರ. ಮೋಸ್ಟ್ಲಿ ಏನೇನೋ ಮಾಡ್ತಾರೆ ಅನ್ಸುತ್ತೆ ಗುರು ಇದನ್ನ ಕತೆ. ಹಾಂ, ಚೆನ್ನಾಗಿದೆ. ಇನ್ನೂ ಏನೇನೋ ಆ್ಯಕ್ಟಿವಿಟೀಸ್ ಮಾಡ್ತಾರೆ. ಅದೇ ಅವಾಗೆಲ್ಲ ನಾವು ಬಂದಾಗ ಇದೆಲ್ಲ ಓಪನೇ ಇರಲಿಲ್ಲ. ಇಲ್ಲೆಲ್ಲ ಒಂದು ಸ್ವಲ್ಪ ನೀರು ಗೀರೆಲ್ಲ ಹಾಕಿ ಏನೋ ಒಂಥರ ಗಾರ್ಡನ್ ಥರ ಮಾಡ್ತಾರೆ. ಗಾರ್ಡನ್ ಥರ ಆಲ್ಮೋಸ್ಟ್ ಮಾಡಿಬಿಟ್ಟವ್ರೆ. ಇನ್ನೂ ಏನಾದರೂ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾರೆ. ತುಂಬ ಬಿಸಿಲು, ಫೋಟೋಸ್ ಕೂಡ ಚೆನ್ನಾಗಿ ಬರ್ತಾಯಿಲ್ಲ. ಫೋಟೋಸ್ ನೋಡೋಣ ಅಂದರೆ ಯಾವುದಾದ್ರೂ ಒಂದು 2-3 ರೀಲ್ಸ್ ಆದರೂ ಟ್ರೈ ಮಾಡ್ತೀನಿ ಈಗ. ನೋಡೋಣ ಬನ್ನಿ. ಅಲ್ಲೊಂದು ರೀಲ್ಸ್ ಮಾಡಿದ್ದೆ ನಾನು ಒಂದು ಸಲ ಬಂದಾಗ, ಅಲ್ಲಿ ರೀಲ್ಸ್ ಮಾಡಿದ್ದೆ. ಯಾರ ಜೊತೆ ಬಂದಿದೆ ನೆನಪಿಲ್ಲ ನನಗೆ. ಒಟ್ಟಿನಲ್ಲಿ ಯಾರ ಜೊತೆ ಗೊತ್ತಿಲ್ಲ, ನೆನಪಾಗ್ತಾ ಇಲ್ಲ ಯಾರ ಜೊತೆ ಬಂದಿದೆ ಅಂತ. ಒಂದು 2-3 ಸಲ ಬಂದಿದ್ದೀನಿ ಒಟ್ಟಿನಲ್ಲಿ. ನೋಡಿ, ಇದು ವಾಲಿಬಾಲ್ ಕೋರ್ಟು ಸಕ್ಕತ್ತಾಗಿ ಮಾಡಿದ್ದಾರೆ. ಮಳ್ಳು ಫುಲ್ಲು ಕೆಳಗಡೆ ಬಿದ್ರೂ ಏನಾಗಲ್ಲ, ಆ ಥರ ಮಾಡಿದ್ದಾರೆ. 3 ಗಂಟೆ 4 ಗಂಟೆ 5 ಗಂಟೆ ಟೈಮ್ ಅಂದರೆ ಮಾತ್ರ ನೆಟ್ ಬಿಚ್ಕೊಂಡು ಹೋಗ್ಬಿಟ್ಟವ್ರೆ. ಆದರೆ ಬ್ಯಾಸ್ಕೆಟ್ ಬಾಲು ವಾಲಿಬಾಲ್ ನಿಮ್ಮ ಹತ್ರ ಇದ್ದರೆ ಹಂಗೆ ಎತ್ಕೊಂಬಂದ್ಬಿಡಿ, ಹಂಗೆ ಆಡ್ಕೊಂಡು ಹೋಗ್ಬಿಡ್ಬೋದು ನೀವು. ಅಲ್ಲೆಲ್ಲ ಗೇಟ್ ಇದೆ, ಸೆಕ್ಯೂರಿಟಿ ಎಲ್ಲ ಇದ್ದಾನೆ ಗಾಡಿಗೆಲ್ಲ. ಅಪ್ರೂವ್ ಇರೋರ್ಗೆ ಮಾತ್ರ ಒಳಗಡೆ ಅಷ್ಟೇ ಅನಿಸುತ್ತೆ. ಅದಕ್ಕೆ ನಾನು ಗಾಡಿ ಆಚೆ ಇಟ್ಬಿಟ್ಟು ನಡ್ಕೊಂಬಂದಿದ್ದೀನಿ. ಯಾವುದಕ್ಕೂ ನನ್ನ ಯಾವುದೇ ಕೆಲ್ಸಗಾರ ಅನ್ಕೊಬಿಟ್ಟವ್ರಲ್ಲಿ ಸೆಕ್ಯೂರಿಟಿ ಏನು ಕೇಳಲೇ ಇಲ್ಲ, ಯಾರಪ್ಪ ನೀವು ಅಂತನೂ. ಮೋಸ್ಟ್ಲಿ ಯಾವುದೋ ಕಡೆಯವರು ಯಾವುದೋ ವಿಲ್ಲಾಗಿಲ್ಲ ಓನರ್ ಇರಬೇಕು ಅಂತ ಅನ್ಕೊಬಿಟ್ಟವ್ರು ನನ್ನ ನೋಡಿ, ಅಲ್ವಾ? ಹಂಗಿದ್ದೀನ? ಬಿಸಿಲಿಗೆ ನಿಮ್ಗೆ ಅದೇನು ಕಾಣಿಸ್ತಾಯ್ತೋ ಏನೋ, ನನಗಂತೂ ಗ್ಲಾಸ್ ಹಾಕೊಂಡ್ಬಿಟ್ಟಿದ್ದೀನಲ್ಲ, ಗೊತ್ತಾಗ್ತಾ ಇಲ್ಲ. ಅಂದರೆ ಬಿಸಿಲು ಬೀಳ್ತಾ ಇರೋದು ಅಷ್ಟೊಂದು. ನಿಮಗೆ ವೀಡಿಯೋದಲ್ಲಿ ಹೆಂಗೆ ಕಾಣಿಸ್ತಾ ಇದೋ ಗೊತ್ತಿಲ್ಲ. ಚೆನ್ನಾಗಿದೆ ಗೈಸ್, ಒಂದು ರೀಲ್ಸ್ ಮಾಡೋಣ. ಒಂದು ಸ್ವಲ್ಪ ಇಲ್ಲಿ ನೆಳ್ಳಿದೆ, ಒಂದು ರೀಲ್ಸ್ ಮಾಡ್ತೀನಿ. Celebrities bye.
ಸೆಲೆಬ್ರಿಟೀಸ್, ನಾವು ನಮ್ಮ Krishnadoddi ಇರುವ ನಮ್ಮ ಕೃಷ್ಣಪ್ಪ, ನಮ್ಮ ಮಾಮ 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 ಅಂತ ಕರಿತೀವಿ, ಅವ್ರ ಮನೆಗೆ ಬಂದಿದ್ದೀವಿ. ಕೆಳಗಡೆ ಎಲ್ಲ ಅಡುಗೆ ನಡೀತಾ ಇದೆ. ಈಗ ಇಲ್ಲೊಂದು ಕ್ರಿಕೆಟ್ ಟೂರ್ನಿಮೆಂಟ್ ನಡೀತಾ ಇದೆ, ಸೌಂಡ್ ಕೇಳಿಸ್ತೈತೆ. ಸೊ ಗ್ರೌಂಡ್ಗೆ ಹೋಗ್ಬಿಟ್ಟು ಬರ್ತೀನಿ, ಬನ್ನಿ ಹೋಗೋಣ, ನೋಡೋಣ. ಚೆನ್ನಾಗಿ ಕಾಮೆಂಟ್ರಿ ಮಾಡ್ತಾ ಇದ್ದಾರೆ, ನೋಡ್ಕೊಬರೋಣ ಬನ್ನಿ. ಸೆಲೆಬ್ರಿಟೀಸ್, ನನಗೆ ಹಳ್ಳಿ ಜೀವನ ಯಾಕೆ ತುಂಬ ಇಷ್ಟ ಆಗುತ್ತೆ ಅಂತಂದರೆ, ಬೆಂಗಳೂರಲ್ಲಿ ಇದ್ದು ಇದ್ದು ಆ ಗಾಳಿ, ಆ ಧೂಳು ಎಲ್ಲ ಕುಡಿದು ಕುಡಿದು ಹಳ್ಳಿಗೆ ಬಂದಾಗ ಸಗಣಿ ಸ್ಮೆಲ್ಲು, ಆ ವಾತಾವರಣ, ಗಾಳಿ, ಅದೇ ಒಂಥರ ತುಂಬ ಮಜಾ. ಅದಕ್ಕೆ ನಾನು ಯಾವಾಗಲೂ ಹಳ್ಳಿ ಕಡೆಗೆ ಬಂದಾಗ ಒಂಥರ ತುಂಬ ಖುಷಿಯಾಗುತ್ತೆ. ಬನ್ನಿ, ಈಗ ಕ್ರಿಕೆಟ್ ನಡೀತಾ ಇದೆ. ರೋಡ್ ಯಾವ ಕಡೆಯಿಂದ ಅಂದರು ಗೇಟ್ ಹಾಸಿಯಿಂದ ಅಂದರು, ಯಾವ ಗೇಟ್ ಹಾಸಿಯಿಂದ ಅಂದ್ರೆ ಗೊತ್ತಿಲ್ಲ. ಈ ಕಡೆಯಿಂದ ಹೋಗೋಣ ಇಲ್ಲ ಆ ಕಡೆಯಿಂದ ಹೋಗೋಣ? ಈ ಕಡೆಯಿಂದ ಹೋಗಿ ನೋಡ್ತೀನಿ, ನೋಡೋಣ ಸಿಗುತ್ತಾ ಅಂತ. ಫೈನಲಿ ಗ್ರೌಂಡ್ ಹತ್ರ ಬಂದೆ. ಇಲ್ಲಿ ಈ ಥರ ಗ್ರೌಂಡ್ ಇದೆ ಅಂತ ನನಗೂ ಗೊತ್ತಿರಲಿಲ್ಲ, ಇದೇ ಫಸ್ಟ್ ಟೈಮ್ ಬಂದಿರೋದು. ನೋಡಿ, ಕಾಮೆಂಟೇಟ್ರಿ ನಡೀತಾ ಇದೆ, ನೋಡೋಣ. ಯಾವ ಥರ ಗೊತ್ತಾ ಇದು ಟೂರ್ನಿಮೆಂಟು? ಬೌಲಿಂಗ್ ಅಲ್ಲ, ಹಿಂದೆಗಡೆ ಕಾಲು ಎತ್ತದಿರೋದು, ಅಂದರೆ ಹಿಂದೆನೇ ಎತ್ತಬಾರ್ದು, ಹಂಗೆ ನಿಂತ್ಕೊಂಡು ಎಸಿಬೇಕು ಥ್ರೋ. ಆ ಥರ ಟೂರ್ನಿಮೆಂಟ್ ನಡೀತಾ ಇದೆ ಈಗ ಇಲ್ಲಿ. ಸೆಲೆಬ್ರಿಟೀಸ್ ನೋಡಿ, ನಮ್ಮ ರಿಲೇಟಿವ್ ಅವನು ದೇವಸ್ಥಾನದ ಹತ್ರ ಬಾರ ಅಂತ ಫೋನ್ ಮಾಡಿದ್ರೆ ಇಲ್ಲಿ ಬಂದ್ಬಿಟ್ಟು ಬ್ಯಾಟ್ ಹಿಡ್ಕೊ ಕೂತವನೆ, ಕ್ರಿಕೆಟ್ ಟೂರ್ನಿಮೆಂಟ್ ಆಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ನಂದು ಅಂತ. ಇವರು ಕಾಮಿಡೇಟ್ರಿಗಳು ಸಖತ್ತಾಗಿದೆ. ನಮ್ಮ ರಿಲೇಟಿವ್ ನಂದಕುಮಾರ್ ಬೌಲಿಂಗ್ ಮಾಡ್ತಾ ಇದ್ದಾನೆ ಇವಾಗ, ನೋಡಲ್ಲ ಈಗ.
ಅತ್ಯುತ್ತಮವಾದ ಬೌಲಿಂಗ್ ಮತ್ತೆ ಎಸೆಯುತ್ತಾರೆ, ಯಾವುದೇ ರನ್ ಇಲ್ಲ. ವಾವ್, ಅತ್ಯುತ್ತಮವಾದ ದಾಳಿಯನ್ನು ತೂರಿಕೊಂಡು ನೇರವಾಗಿ ಸುರೇಶ್ ಅವರ ಕೈಯಲ್ಲಿ ಸಿಕ್ಕಿದೆ.
ಅಂದ್ರು ಇವಾಗ ನಮ್ಮ ಜೊತೆ ಜಾಯಿನ್ ಆಗಿ ನಾವು ಕ್ರಿಕೆಟ್ ನೋಡ್ತಾ ಇದ್ದೀವಿ.
ಮತ್ತೊಂದು ಉತ್ತಮವಾದ ಹೊಡೆತ. 66 ರನ್, 63. ಇನ್ನು ಕೇವಲ 30 ರನ್ ಅವಶ್ಯಕತೆ. 4 ಬಾಲ್ಗೆ 30 ರನ್. ಕೇವಲ 4 ಬಾಲ್ಗೆ 30 ರನ್ ಅವಶ್ಯಕತೆ ಇದೆ. ಕುರುಕ್ಷೇತ್ರದಲ್ಲಿ ಕೌರವರನ್ನು ಕೊಂದಂತೆ ಈಗ ಕಲಿಯುಗ ಭೀಮ ಮಂಜೂರವರು ಬಾಲವನ್ನು ಒಡೆದ ಮೇಲೆ ಒಡೆದು ಕೊಟ್ಟು ಗೆಲ್ಲಿಸುವಂತ ಸಾಧ್ಯತೆ ಇದೆ. ಭೀಮನಂತೆ ಹೋರಾಡು. ಸುರೇಶ್ ಅವರಿಂದ ಉತ್ತಮ ಎಸೆತ, ಗಾಳಿಯಲ್ಲಿ ತೂರಿದ ಚೆಂಡು ಉತ್ತಮವಾದ ಆಸರೆ ಆಗಿದ್ದಾರೆ. ಇನ್ನೊಂದು ಆಹ್ವಾನ ಮತ್ತೊಮ್ಮೆ ಇನ್ನು ಆರು.
ನಮ್ಮ ಮಾಮ ಊರಿನ ಪಂಚಾಯತ್ ಚೇರ್ಮನ್ ಆಗಿರೋದ್ರಿಂದ ಅವರೇ ಕಪ್ಪು ವಿತರಣೆ ಮಾಡಿದ್ರು ಎಲ್ಲರಿಗೂ. ನೋಡಿಕೊಂಡು ಮನೆಗೆ ಬಂದ್ವಿ.
ಸೆಲೆಬ್ರಿಟೀಸ್, ಇಂಡಿಯಾ ಇಂಗ್ಲೆಂಡು ಎರಡನೇ ದಿನದ ಟೆಸ್ಟ್ ಮ್ಯಾಚು. ನಾವು ನಾಗೇಶ್ ಅಂಕಲು ಸೀರಿಯಸ್ ಆಗಿ ಕುತ್ಕೊಂಡು ಮ್ಯಾಚ್ ನೋಡ್ತಾ ಇದ್ದೀವಿ. ಚೆನ್ನಾಗಿದೆ. ಭರತ್ ಜಡೇಜಾ ಆಡ್ತಾ ಇದ್ದಾರೆ ಈಗ. ಇಬ್ರು ಚೆನ್ನಾಗಿ ಆಡ್ತಾ ಇದ್ದಾರೆ. ಒಳ್ಳೆ ಮೊತ್ತ ಕೊಡಬೇಕು ಟಾರ್ಗೆಟ್ ಅವರಿಗೆ ಇವಾಗ.
ಮೂರು.
ಓಡ್ಬಿಟ್ರು.
ಮೂರು ಬಿಟ್ರು ಈಗ ಜಡೇಜಾ.
ಇಲ್ಲ, ಭರತೆ.
ಎರಡೇ, ಎರಡೇ.
ಮೂರಲ್ಲ.
ಎರಡೇ, ಎರಡೇ.
ಎರಡೇನಾ?
ನೋಡಿ ಹೆಂಗ, 4 ಬಾಲ್ 6 ರನ್ನು. ಒಳ್ಳೆ ಸ್ಕೋರ್ ಅಲ್ಲ?
ಸ್ಕೋರ್. ಅವ್ನು ಬ್ಯಾಟ್ ಇವಾಗ ತಿರ್ಗಿಸ್ತಾನಲ್ಲ, ಆ ಥರ ತಿರ್ಗಿಸೋದು ನೋಡ್ಬೇಕು ನಾನೀಗ.
ಮೂರು.
ಆ ಕರಾಟೆ ಥರದ್ದು ಹಿಂಗೆ ತಿರ್ಗಿಸ್ತಾನಲ್ಲ.
ಹೌದು.
ಮಾಡ್ತಾನ ಇಲ್ಲ 100 ಸಲ? ಓ, ಮಾಡ್ದ.
ಬ್ಯಾಟು.
ಹಾಂ, ಸೆಲೆಬ್ರೇಷನ್ ಅವ್ನು ಹಿಂಗೆ ಮಾಡೋದು.
50 ಸರಿ, 50.
ಹಾಗದು.
80 by 52.
ಒಂದು ಎಲೆ ಹಾಕ್ಬೇಕಂತೆ. ಎಲೆ ಹಾಕ್ಬೇಕೇನಪ್ಪ?
ಏ, ನೀನ್ ಎಲ್ಲೇ ಕುತ್ಕೊಳ್ಳಲ್ಲಿ. ಮೊಟ್ಟೆ ತಿನ್ಕೊ ನಿಮ್ ಚಿಕ್ಕಪ್ಪನ ಜೊತೆ.
ಗೆಳೆಯ. ಹಾಯ್ ಸೆಲೆಬ್ರಿಟೀಸ್, ಊಟ ಆಯಿತು, ಫೋಟೋಸು ರೀಲ್ಸು ಎಲ್ಲನೂ ಆಯಿತು. ಮತ್ತೆ ರಿಟರ್ನ್ ಬಂದಿದೆ ಪಾರ್ಕ್ಗೆ. ಸೊ ಇವಾಗೆಲ್ಲ ಆಯಿತು, ಈಗ ಮನೆಗೆ ಹೊರಡುವಂತಹ ಸಮಯ. ಫೋನಲ್ಲಿ 5% ಬ್ಯಾಟ್ರಿ ಇದೆ. ಮನೆಗೆ ಹೋಗಿ ತಲುಪಿಸ್ಬೇಕು.